ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to our channel A K R solitude. ನಾವಿವತ್ತು ಹೇಳ್ತಾ ಇರೋದು ಜೀವಾಮೃತದ ಬಗ್ಗೆ. ಜೀವಾಮೃತ ಅಂದ್ರೇನು, ಹೇಗೆ ಯೂಸ್ ಮಾಡ್ತಾರೆ, ಏನೇನು ಬೇಕು ಅದಕ್ಕೆ, ಯಾವ ಎಷ್ಟು ಮಟ್ಟದಲ್ಲಿ ಯೂಸ್ ಮಾಡಬೇಕು, ಮತ್ತು ಹೇಗೆ ಬಳಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ಫುಲ್ಲು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀವಿ. ನೋಡೋಣ ಬನ್ನಿ. ಫಸ್ಟು ಏನೇನು ಮೆಟೀರಿಯಲ್ಸ್ ಬೇಕು ಅನ್ನೋದನ್ನ ತಿಳಿಯೋಣ. ಏನೇನು ಬೇಕು ಅಂದರೆ ಇನ್ನೂರು ಲೀಟ್ರ್ ಡ್ರಮ್ಮು, ಇನ್ನೂರು ಲೀಟ್ರ್ ನೀರು, ಮತ್ತು ಹತ್ತು ಕೆ ಜಿ ಸಗಣಿ, ಮತ್ತು ಹತ್ತು ಲೀಟ್ರು ಇದು ಗೋಮೂತ್ರ, ಮತ್ತು ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಕಡಲೆ ಹಿಟ್ಟು, ಮತ್ತು ಒಂದು ಕೆ ಜಿ ಮಣ್ಣು. ಮಣ್ಣು ಯಾವ್ದು ತಗೋಬೇಕು? ಹುಲ್ಲು ತಿನ್ನೋ ಅಂತ ಇರ್ತೈತಲ್ಲ, ಆ ಥರದ ಮಣ್ಣು ತಗೋಬೇಕು. ಅಂದರೆ ದನಗಳು ಹುಲ್ಲು ಮೇಯಕ್ಕೆ ಹೋಗಿರ್ತಾವಲ್ಲ, ಯಾಕೆ ಅದನ್ನ ತಗೋಬೇಕಂದ್ರೆ ಅಲ್ಲಿ ಗೋ ಇವು ಆಕಳು ಎಲ್ಲ ಹೋಗಿ ಸಗಣಿ ಮತ್ತೆ ಉಚ್ ಗೋಮೂತ್ರ ಹಾಕೋದ್ರಿಂದ ಅದರಲ್ಲಿ ನೈಟ್ರೋಜನ್ ಫಿಕ್ಸರು ಮತ್ತೆ ಫಾಸ್ಫೇಟ್ ಸಾಲ್ಬಲೈಸರು ಮತ್ತೆ ಹೀಗೆ ಮತ್ತೆ ಮೊಬಿಲೈಸರ್, ಈ ತರ ಮೈಕ್ರೋ ನ್ಯೂಟ್ರಿಯೆಂಟು ಮ್ಯಾಕ್ರೋ ನ್ಯೂಟ್ರಿಯೆಂಟು ಅಲ್ಲಿ ಹೆಚ್ಚಿರುತ್ತೆ ಮಣ್ಣಲ್ಲಿ. ಅದು ನಮ್ಗೆ ಹೆಲ್ಪ್ ಅಂದ್ರೆ ಜೀವಾಮೃತ ಮಾಡುವಾಗ ಅದು ನಮ್ಗೆ ಮಣ್ಣು ಹೆಲ್ಪ್ ಮಾಡುತ್ತೆ. ಅದಕ್ಕೆ ಒಂದು ಕೆ ಜಿ ಮಣ್ಣನ್ನ ಅದಕ್ಕೆ ನಾವು ಮಿಕ್ಸ್ ಮಾಡ್ತೀವಿ. ಇನ್ನ ಹತ್ತು ಕೆ ಜಿ ಸಗಣಿನ ನಾವು ಯಾ ಸಗಣಿನ ಏನಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ ಇದ್ರೊಳಗೆ N P K N P K ಇರುತ್ತೆ. ಇರಂಗ್ ಮೇನ್ ಆಗಿ ನೈಟ್ರೋಜನು, ಫಾಸ್ಫರಸ್ಸು ಮತ್ತು ಪಾ ಪೊಟ್ಯಾಷಿಯಂ ಕಂಟೆಂಟ್ ಇರುತ್ತೆ. Zero point one percent, zero point five percent, zero point one percent ಏನು ಸಗಣಿ ಒಳಗೆ ಎನ್ ಪಿ ಕೆ ಇರುತ್ತೆ. ಇನ್ನು ಮೂತ್ರದೊಳಗೆ, ಗೋಮೂತ್ರದೊಳಗೆ ಎನ್ ಪಿ ಕೆ ಎಷ್ಟಿರುತ್ತೆ ಅಂದರೆ ಮೇನಾಗಿ ನೈಟ್ರೋಜನ್. ನೈಟ್ರೋಜನ್ ಯಾವ ರೂಪದಲ್ಲಿರುತ್ತೆ ಅಂದರೆ ಯೂರಿಯಾ ರೂಪದಲ್ಲಿರುತ್ತೆ. ಇದರೊಳಗೆ ನೈಟ್ರೋಜನು ಮತ್ತು ಪೊಟ್ಯಾಶು ಜಾಸ್ತಿ ಇರುತ್ತೆ. ಯಾಕಂದರೆ nitrogen potash one one point two one point three percent ಏನೋ ನೈಟ್ರೋಜನು ಪೊಟ್ಯಾಷಿಯಮ್ ಇರುತ್ತೆ. ಆದರೆ ಫಾಸ್ಫರಸ್ಸು ಇದರೊಳಗೆ ಸ್ವಲ್ಪ ಕಡಿಮೆ ಇರುತ್ತೆ. ಇದೇನು ಮಾಡುತ್ತೆ, ಗಿಡಗಳಿಗೆ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ. ನೀವು ಡೈ ರಾಸಾಯನಿಕ ಗೊಬ್ಬರನ ಎನ್ ಪಿ ಕೆನ ಹಾಕೋ ಬದಲು ಈ ಥರ ಆರ್ಗಾನಿಕ್ ಫರ್ಟಿಲೈಸರ್ ಅಂದರೆ ಜೈವಿಕ ಗೊಬ್ಬರಗಳನ್ನ ಈ ಥರ ಜೀವಾಮೃತದ ಮೂಲಕ ಹಾಕೋದ್ರಿಂದ ಇದನ್ನು ಯಾವ ಥರ ಎಷ್ಟು ದಿನಕ್ಕೆ ಅಪ್ಲೈ ಮಾಡಬೇಕು ಅಂದರೆ ಒಂದು ತಿಂಗಳಿಗೆ ನಲವತ್ತೈದು ದಿನಕ್ಕೊಂದ್ಸಾರಿ ಈ ಥರ ಮನೆಯಲ್ಲೇ ಸಿಗುವಂಥ ಸಗಣಿ ಮತ್ತು ಗೋಮೂತ್ರನ ಯೂಸ್ ಮಾಡಿಕೊಂಡು ಈ ಥರ ಹಾಕೋದ್ರಿಂದ ನಿಮ್ಮ ಬೆಳೆ ಇಳುವರಿ ಜಾಸ್ತಿ ಬರುತ್ತೆ. ಈಗ ನೋಡ್ತಿರ್ಬೋದು, ಎಲ್ ಕೆಲವೊಬ್ಬರು ಹೇಳ್ತಾರೆ ಒಂದು ವರ್ಷ ಎರಡು ವರ್ಷ ಯೂಸ್ ಮಾಡಿ ನಮ್ದು ಏನೂ ಇಳುವರಿನೇ ಬಂದಿಲ್ಲ, ಹೆಂಗೆ ಕಾಮನ್ ಆಗಿ ಹೆಂಗೆ ಬರ್ತಿತ್ತೋ ಅದೇ ಥರ ಇಳುವರಿ ಬಂದೈತಿ ಅಂತ. ಈ ನೀವು ಹೆಂಗೆ ನಾಟಿ ಔಷಧಿ ತಗೊಂಡಾಗ ಎಷ್ಟು ಡಿಲೇ ಆಗ್ತಾ ಹೋಗ್ತೈತೋ, ಔಷಧಿ ಆದರೆ ಅದು ಪರ್ಮನೆಂಟಾಗಿ ನಿಮ್ಮದು ವಾಸಿ ಆಗೋಂಥ ಕಾಯಿಲೆ ಇರುತ್ತೆ. ಹಾಗೆ ರಾಸಾಯನಿಕ ಗೊಬ್ಬರ ಹೆಂಗಂದ್ರೆ ನೀವು ಕಾಮನ್ ಆಗಿ ಮೆಡಿ ಕೆಮೆ ಕೆಮಿಕಲ್ ಹೋಗಿ ತಗೊಂಡು ನೀವು ಹೆಂಗೆ ಔಷಧಿ ಗಿಷ್ಧಿ ನುಂಗ್ದಾಗ ಎರಡೇ ದಿನಕ್ಕೆ ನಿಮ್ಗೆ ಹುಷಾರಾಗುತ್ತಲ್ಲ, ಆ ಥರ ಇದಲ್ಲ ಇದು. ಆ ಥರ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿದ್ರೆ ಬೇಗ ನಿಮಗೆ ಇದು ಬರುತ್ತೆ. ಹಿಂಗೆ ಆರ್ಗಾನಿಕ್ ಯೂಸ್ ಯೂಸ್ ಮಾಡೋದ್ರಿಂದ ನಿಮಗೆ ಡಿಲೇ ಆಗ್ಬೋದು, ಬಟ್ ಸಾಯಿಲ್ ಫರ್ಟಿಲಿಟಿ, ಸಾಯಿಲ್ ಫಲವತ್ತತೆ ಆಗಿರ್ಬೋದು, ಮತ್ತು ಗಿಡಗಳ ಬೆಳವಣಿಗೆ ಆಗಿರ್ಬೋದು, ಯಾವುದೇ ರೋಗಗಳು ಬರದೇ ಥರನೇ ಇದು ನಿಮಗೆ ರಿಸಲ್ಟ್ನ ಕೊಡುತ್ತೆ. ಸಗಣಿ, ಹತ್ತು ಕೆ ಜಿ ಗೋಮೂತ್ರ, ಒಂದು ಕೆ ಜಿ ಆಗಷ್ಟು ಮಣ್ಣು, ಮತ್ತೆ ಒಂದು ಕೆ ಜಿ ಆಗಷ್ಟು ಬೆಲ್ಲ ಮತ್ತೆ ಕಡಲೆ ಹಿಟ್ಟು. ರೀಸನ್ ಪ್ರಕಾರ ಒಂದು ಕೆ ಜಿ ಕಡಲೆ ಹಿಟ್ಟು, ಒಂದು ಕೆ ಜಿ ಬೆಲ್ಲನ ಇನ್ನೂರು ಲೀಟ್ರಿಗೆ ಮಿಕ್ಸ್ ಮಾಡ್ತಾರೆ. ಬಟ್ ಈ ಇವರೆಲ್ಲ ಜಾಸ್ತಿ ಹಾಕೋದ್ರಿಂದ ಏನು ಜೀವ ಸೂಕ್ಷ್ಮ ಜೀವಾಣುಗಳಿಗೆ ಹೆಲ್ಪ್ ಮಾಡುತ್ತವೆ ಅಂತ ಹೇಳಿ ಇವರು ಒಂದು ಒಂದರಿಂದ ಎರಡು ಕೆ ಜಿಯಷ್ಟು ಬೆಲ್ಲ ಮತ್ತು ಮೈ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ತಾರೆ. ಇನ್ನೂರು ಲೀಟ್ರ್ ಡ್ರಮ್ ಈ ಇದ್ರೊಳಗೆ ಫುಲ್ಲು ನೀರು ಹಾಕ್ಕೊಂಡು ಅವನ್ನೆಲ್ಲ ಮಿಕ್ಸ್ ಮಾಡಿ ಹಾಕಬೇಕು. ಫಸ್ಟು ಈಗ ಕಡಲೆ ಹಿಟ್ಟು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಕ ಈಗ ಸೂಕ್ಷ್ಮ ಜೀವಾಣುಗಳು ಮತ್ತೆ ಇದ್ರೊಳಗೆ ಸಗಣಿ ಮತ್ತೆ ಉಚ್ ಗೋಮೂತ್ರದಲ್ಲಿ ಸೂಕ್ಷ್ಮ ಜೀವಾಣುಗಳು ಇರ್ತವೆ. ಆ ಸೂಕ್ಷ್ಮ ಜೀವಾಣುಗಳಿಗೆ ಆಹಾರ ಬೇಕಾಗಿರೋದ್ರಿಂದ ಕಡಲೆ ಹಿಟ್ಟಿನಲ್ಲಿ ಪ್ರೋಟೀನ್ ಅಂಶ ಇರುತ್ತೆ. ಆ ಪ್ರೋಟೀನು ಸೂಕ್ಷ್ಮ ಜೀವಾಣುಗಳಿಗೆ ನೀಡಿ ಅದು ನೈಟ್ರೋಜನ್ ಫಿಕ್ಸ್ ಮಾಡಿ ಅದು ಏನು ಪ್ರೊಡ್ಯೂಸ್ ಮಾಡುತ್ತೆ, ಅಮೈನೋ ಆಸಿಡು ಮತ್ತೆ ಎನ್ಸೈಮ್ಸ್ನ ಪ್ರೊಡ್ಯೂಸ್ ಮಾಡೋದ್ರಿಂದ ಇದು ನಮಗೆ ಹೆಲ್ಪ್ ಆಗುತ್ತೆ. ಅದಕ್ಕೆ ನಾವು ಕಡಲೆ ಹಿಟ್ಟನ್ನ ಯೂಸ್ ಮಾಡ್ತೀವಿ. ಇನ್ನು ಬೆಲ್ಲ ಹೆಂಗಂದ್ರೆ, ಇದು ಫರ್ಮೆಂಟೇಷನ್ ಆಗಕ್ಕೆ ಅಂದ್ರೆ ಕೊಳೆಯಕ್ಕೆ ನಮಗೆ ಬೆಲ್ಲ ಹೆಲ್ಪ್ ಮಾಡುತ್ತೆ. ಮತ್ತೆ ಅದು ಎನರ್ಜಿ, ಈಗ ಬೆಲ್ಲದಲ್ಲಿ ಗ್ಲೂಕೋಸು ಮತ್ತೆ ಸುಕ್ರೋಸ್ ಕಂಟೆಂಟ್ ಇರುತ್ತೆ. ಅದು ನಮಗೆ ಸೂಕ್ಷ್ಮ ಜೀವಾಣುಗಳಿಗೆ ಶಕ್ತಿಯನ್ನು ನೀಡಿ ಅದು ನಮಗೆ ಫರ್ಮೆಂಟೇಷನ್ ಆಗಕ್ಕೆ ಮತ್ತೆ ಅದ್ರದ್ದು ಶ ಸೂಕ್ಷ್ಮ ಜೀವಾಣುಗಳಿಗೆ ಶಕ್ತಿ ಕೊಟ್ಟು ಅದು ನಮ್ಮ ಸಸ್ಯಗಳಿಗೆ ಆ ಫಲವತ್ತತೆಯನ್ನ ಕೊಡುತ್ತೆ. ಅದಕ್ಕೆ ನಾವು ಬೆಲ್ಲವನ್ನು ಯೂಸ್ ಮಾಡ್ತೀವಿ. ಇನ್ನು ಮಣ್ಣಲ್ಲಿ ನೈಟ್ರೋಜನ್ ಫಿಕ್ಸರು ಮತ್ತೆ ಈ ತರ ಹಲವಾರು ಸೂಕ್ಷ್ಮ ಜೀವ ಪ್ರಭೇದಗಳಿರ್ತವೆ, ಬ್ಯಾಕ್ಟೀರಿಯಾ, ಈಸ್ಟ್, ಆಮೇಲೆ ಫಂಗೈ, ಈ ತರ ಇರೋದ್ರಿಂದ ನಮ್ಗೆ ಆ ಮಣ್ಣು ಕೂಡ ನಮ್ಗೆ ಹೆಲ್ಪ್ ಆಗುತ್ತೆ. ಅದರಿಂದ ಮಣ್ಣು, ಕಡಲೆ ಹಿಟ್ಟು ಮತ್ತೆ ಸಗಣಿ ಮತ್ತೆ ಆ ಏನು ಗೋಮೂತ್ರನ ಯೂಸ್ ಮಾಡ್ತೀವಿ. ಯೂರಿಯಾ ಇದ್ರನ್ನ ನೀವು ರಾಸಾಯನಿಕವಾಗಿ ಯೂಸ್ ಮಾಡ್ತೀರಾ, ಅದ್ರ ಬದಲು ಈ ತರ ನಮಗೆ ಮನೆಯಲ್ಲಿ ಸಿಗುವ ಸಗಣಿ ಮತ್ತೆ ಯೂರಿಯಾ, ಸಗಣಿ ಮತ್ತೆ ಯೂರಿನ್ ಅಂದ್ರೆ ಗೋಮೂತ್ರ, ಇವೆರಡನ್ನು ಯೂಸ್ ಮಾಡ್ಕೊಂಡೆ ನೀವು ಎನ್ ಪಿ ಕೆನ ಇದ್ರಲ್ಲೇ ನೀವು ಆ, ಪಡ್ಕೋಬಹುದು. ನೋಡೋಣ ಬನ್ನಿ ಇವಾಗ ಹೆಂಗೆ ಅಪ್ಲೈ ಮಾಡೋದು, ಯಾವ ತರ ಮಾಡೋದು ಅಂತ. ಸಗಣಿ ಹಸಿದಂದ್ರೆ ಮೂರ್ನಾಲ್ಕು ದಿನದ ಹಸಿ ಹಸಿದಿತ್ತಂದ್ರೆ ಇದನ್ನ ಡೈರೆಕ್ಟಾಗಿ ಹಿಂಗೆ ಅರ್ಧ ನೀರ್ ತುಂಬ್ಕೊಂಡು ಡ್ರಮ್ಮಲ್ಲಿ ಇದನ್ನ ಹಿಂಗೆ ಅಪ್ಲೈ ಮಾಡ್ಬೋದು. ಅಥವಾ ಗಟ್ಟಿ ಗಟ್ಟಿ ಹಿಂಗೆ ಉಂಡಿ ಉಂಡಿ ತರ ಇರ್ತೈತಲ್ಲ ಸಗಣಿ, ಹಂಗಿತ್ತಂದ್ರೆ ನೀವು ಒಂದು ಡಬ್ಬ ಇದು ಬಕೆಟ್ ಒಳಗೆ ಸಗಣಿನ ಪೇಸ್ಟ್ ತರ ಮಾಡ್ಕೊಂಡು ಅದನ್ನ ಹಿಂಗೆ ಅಪ್ಲೈ ಮಾಡ್ಬೋದು. ಇದು ಹಸಿ ಸಗಣಿ ಇರೋದ್ರಿಂದ ನಾವು ಹಿಂಗೆ ಡೈರೆಕ್ಟಾಗಿ ಹಾಕ್ತಿದೀವಿ. ಸಾಕು ತಡಿ, ಇದನ್ನ ಹಾಕುವಾಗ ಇದು ಮಾಡು. ಹ್ಮ್ ಸರಿ, ಇದನ್ನು ಇದು ಹತ್ತು ಲೀಟರ್ ಗೋಮೂತ್ರನ ನಾವೀಗ ಹಾಕ್ತಿದೀವಿ.
ಸ್ಟಾಪ್. ಆಮೇಲೆ ತಡಿ, ಹಾ ಹೇಳ್ತೀನಿ. ಹಿಂಗೆ ಕಂಟಿನ್ಯೂಸ್ ಹಿಂಗೆ ರೊಟೇಟ್ ಮಾಡ್ತಿರ್ಬೇಕು, ಹಿಂಗೆ ತಿರುಗಿಸ್ತಿರ್ಬೇಕು. ಯಾಕಂದ್ರೆ ಅದು ಗಟ್ಟಿ ಗಟ್ಟಿ ಸಗಣಿ ಇರ್ತೈತಲ್ಲ, ಹಿಂಗೆ ಫರ್ಮೆಂಟೇಶನ್ ಆಗಕ್ಕೆ ಇದು ಹೆಲ್ಪ್ ಆಗ್ತಿರ್ತೈತಿ. ಇದು ದಿನಕ್ಕೆ ಒಂದ್ ಎರಡರಿಂದ ಮೂರ್ ಸಾರಿ ಈ ತರ ಹಿಂಗ್ ರೊಟೇಟ್ ಮಾಡ್ತಿರ್ಬೇಕು. ಒಂದ್ ಕೆಜಿ ಕಡಲೆ ಹಿಟ್ಟು. ಕಡಲೆ ಹಿಟ್ಟನ್ನ ಯಾಕೆ ಹಾಕ್ತಿವಿ ಅಂದ್ರೆ, ಅದೇ ಹೇಳಿದ್ನಲ್ಲ, ಇದ್ರೊಳಗೆ ಪ್ರೋಟೀನ್ ಅಂಶ ಇರುತ್ತೆ. ಪ್ರೋಟೀನ್ ಇರೋದ್ರಿಂದ ಅದು ಸೂಕ್ಷ್ಮ ಜೀವಾಣುಗಳಿಗೆ ಪ್ರೋಟೀನ್ನ ಕೊಟ್ಟು ನೈಟ್ರೋಜನ್ನ ಫಿಕ್ಸ್ ಮಾಡಿ ನೈಟ್ರೋಜನ್ನ ಫಿಕ್ಸ್ ಮಾಡಿ ಅದು ಏನ್ ಮಾಡುತ್ತೆ, ಸೂಕ್ಷ್ಮ ಜೀವಿಗಳು ಅಮೈನೋ ಆಸಿಡು ಮತ್ತೆ ಎಂಜೈಮ್ಸ್ನ ನಮಗೆ ಕೊಡುತ್ತೆ. ಅದಕ್ಕೆ ಇದು ಅದಕ್ಕೆ ಆಹಾರ ಇದ್ದಂಗೆ ಇದು. ಅದಕ್ಕೆ ನಾವು ಕಡಲೆ ಹಿಟ್ಟನ್ನ ಯೂಸ್ ಮಾಡ್ತೀವಿ. ಕೆಲವೊಬ್ರು ಒಂದೂವರೆಯಿಂದ ಎರಡು ಕೆ ಜಿ ಯೂಸ್ ಮಾಡ್ತಾರೆ, ಒಂದು ಕೆ ಜಿ ಸಾಕು. ಪ್ರತಿಯೊಂದು ಹಾಕಿದ ಕೂಡಲೇ ಈ ಥರ ನಾವು ತಿರುಗಿಸ್ಬೇಕಿಲ್ಲ ಅಂದರೆ ಹಿಂಗೆ ಗಂಟು ಗಂಟು ಹಾಕ್ಬಿಡ್ತವೆ. ಇದನ್ನ ಆ್ಯಕ್ಚುಲಿ ಈ ಥರ ಡೈರೆಕ್ಟಾಗಿ ಅಪ್ಲೈ ಮಾಡಬಾರ್ದು. ಡೈರೆಕ್ಟಾಗಿ ಅಪ್ಲೈ ಮಾಡೋದ್ರಿಂದ ಹಿಂಗೆ ಡ ಗಂಟಾಗ್ಬಿಡ್ತವೆ. ನೀವು ಏನು ಮಾಡಿ ಅಂದರೆ ಪೇಸ್ಟ್ ಮಾಡ್ಕೊಂಡು ಒಂದು ಬಕೆಟ್ ಒಳಗೆ ನೀರು ತಗೊಂಡು ಪೇಸ್ಟ್ ಮಾಡ್ಕೊಂಡು ಆಮೇಲೆ ಹಾಕಿ. ಡೈರೆಕ್ಟಾಗಿ ನಮ್ಮ ಥರ ಹಿಂಗೆ ಅಪ್ಲೈ ಮಾಡಿದ್ರಿ ಅಂದರೆ ನೀವು ಹಿಂಗೆ ಕೈಯಲ್ಲಿ ಹೊಡಿಬೋದು ಅಥವಾ ಅದು ಕರಗುತ್ತೆ. ನಾವು ಒಂದು ಕೆ ಜಿ ಬೆಲ್ಲನ ಹಾಕ್ತಿದ್ದೀವಿ. ಅದನ್ನು ನಾವು ಗಂಟು ಅಂದರೆ ಜಾಸ್ತಿ ದೊಡ್ಡ ದೊಡ್ಡ ಬೆಲ್ಲ ಹಾಕಬಾರ್ದು, ಯಾಕಂದರೆ ಅದು ಕರಗಕ್ಕೆ ಸ್ವಲ್ಪ ಟೈಮ್ ತಗೊಂತೈತಿ. ಅದಕ್ಕೆ ನಾವು ಪುಡಿ ಪುಡಿ ಮಾಡಿ ಹಾಕಬೇಕು. ಮತ್ತು ಅದನ್ನು ರೊಟೇಟ್ ಮಾಡಿ ನೆಕ್ಸ್ಟ್ ಮಣ್ಣನ್ನು ಒಂದು ಕೆ ಜಿ ಮಣ್ಣನ್ನು ನಾವು ಉದುರು ಉದುರು ಮಣ್ಣು, ಯಾವ ಮಣ್ಣು ಅಂತ ನಾನು ಆವಾಗಲೇ ಹೇಳಿದೆ. ಅಂದರೆ ಹುಲ್ಲು ಮೇಯಂಥದ್ದು, ದನ ಮೇಯಂಥ ಕಡೆ ಏನಿರುತ್ತೆ ಅಂದರೆ ನೈಟ್ರೋಜನ್ ಫಿಕ್ಸರು ಮತ್ತು ಇರುತ್ತೆ. ಯಾಕಂದರೆ ಅಲ್ಲಿ ಸಗಣಿ ಮತ್ತು ಅಂದರೆ ಗೋಮೂತ್ರ ಅಲ್ಲಿ ಹುಲ್ಲು ಮೇಯಕ್ಕೆ ಹೋದಾಗ ಅಲ್ಲಿ ಹಾಕಿರೋದ್ರಿಂದ ಆ ಮಣ್ಣಲ್ಲಿ ಜಾಸ್ತಿ ಇರುತ್ತೆ. ಅಂಥ ಮಣ್ಣನ್ನ ಯೂಸ್ ಮಾಡಿದ್ರೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಹ್ಞೂ ನೀವು ಡೈರೆಕ್ಟಾಗಿ ಹಿಂಗೆ ಎರಡು ಟೂ ಹಂಡ್ರೆಡ್ ಲೀಟ್ರು ಅಂದರೆ ಇನ್ನೂರು ಲೀಟ್ರು ಡ್ರಮ್ಮಲ್ಲಿ ಮಿಕ್ಸ್ ಮಾಡೋದಾದರೆ ಅರ್ಧ ಡ್ರಮ್ಮಷ್ಟು ನೀರು ಇಟ್ಕೊಂಡು ಮಾಡಿ ಮಾಡಬೇಕು. ಯಾಕಂದರೆ ಇಲ್ಲಾಂದರೆ ನಿಮ್ಮ ಮೈ ಮೇಲೆ ಹೊರಗಡೆ ಚೆಲ್ಬಿಡುತ್ತೆ. ಅಂದರೆ ಅಷ್ಟು. ಆಮೇಲೆ ನೀರನ್ನ ಹಾಕಿ ಇಡಬೇಕು. ಆಮೇಲೆ ದಿನಕ್ಕೆ ಎರಡರಿಂದ ಮೂರು ಸಾರಿ ಈ ಥರ ತಿರುಗಿಸ್ತಾ ಇರಬೇಕು. ಆಮೇಲೆ ಮಿಕ್ಸ್ ಮಾಡಿದ ನಂತರ ಎಲ್ಲ ಆದ ನಂತರ ಈ ಥರ ಮುಚ್ಚಿ ಹೋಗಿ ಇಡಬೇಕು. ನಂತರ ಆಮೇಲೆ ಡೈಲಿ ಎರಡು ಮೂರು ಸಾರಿ ಬಂದು ಈ ಥರ ರೊಟೇಟ್ ಮಾಡಿ ಮು ಒಂದು ಐದರಿಂದ ಆರು ದಿನ ಈ ಥರ ರೊಟೇಟ್ ಮಾಡಿ ಆ ನಂತರ ಏಳನೇ ದಿನಕ್ಕೆ ನೀವು ಅಪ್ಲೈ ಮಾಡಬೇಕು. ಯಾವ ಥರ ಅಪ್ಲೈ ಮಾಡಬೇಕು ಅಂದರೆ ಯಾವ ಥರ ಅಪ್ಲೈ ಮಾಡಬೇಕಂದ್ರೆ ನೆಕ್ಸ್ಟ್ ಏಳು ದಿನ ಆದಮೇಲೆ ನಿಮಗೆ ನಾನು ಪೂರ್ತಿ ಡೀಟೇಲಾಗಿ ಹೇಳ್ತೀನಿ ಹೇಗೆ ಹಾಕೋದು, ಎಷ್ಟು ಹಾಕಬೇಕು, ಟೂ ಹಂಡ್ರೆಡ್ ಲೀಟ್ರಿಗೆ ಮತ್ತೆ ಎಷ್ಟು ವಾಟ್ರನ್ನು ಮಿಕ್ಸ್ ಮಾಡ್ಕೊಂಡು ಯಾವ ಥರ ಅಪ್ಲೈ ಮಾಡಬೇಕಂತ ನಿಮಗೆ ಹೇಳ್ತೀನಿ.
ನೆಕ್ಸ್ಟ್ ವೀಡಿಯೋದಲ್ಲಿ ಬೋ ಬೋಡೋ ಮಿಕ್ಸ್ಚರ್ ಬೋಡೋ ಮಿಕ್ಸ್ಚರ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಕೊಳೆ ರೋಗ ಬಂದಿರುತ್ತಲ್ಲ ಮೇನಾಗಿ, ಆ ಕೊಳೆ ರೋಗ ಬಂದಾಗ ಬೋಡೋ ಮಿಕ್ಸ್ಚರ್ ಯೂಸ್ ಮಾಡ್ತಾರೆ. ಆ ಬೋಡೋ ಮಿಕ್ಸ್ಚರ್ ಹೆಂಗೆ ಯೂಸ್ ಮಾಡಬೇಕು ಅಂದರೆ, ನೀವೇನಂತೀರ ಅಂದರೆ ಮೈಲ್ತೂತ ಮೈಲ್ತೂತ ಮತ್ತು ಸುಣ್ಣನ ಮಿಕ್ಸ್ ಮಾಡಿ ಕೊಳೆ ರೋಗ ಬಂದಾಗ ಸ್ಪ್ರೇ ಮಾಡ್ತೀರಲ್ಲ ಅದು, ಅದನ್ನು ಯಾವ ಎಷ್ಟು ಪ್ರಮಾಣದಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು, ಮತ್ತು ಅದನ್ನು ಯಾವಾಗ ಮಿಕ್ಸ್ ಮಾಡಿ ಯಾವಾಗ ಸ್ಪ್ರೇ ಮಾಡಬೇಕು, ಮತ್ತು ಅದನ್ನು ನೆಕ್ಸ್ಟ್ ಇಟ್ಟರೆ ಯೂಸ್ ಇದೆಯಾ ಇಲ್ಲ, ಇದ್ರದ್ದೆಲ್ಲ ಮಾಹಿತಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳೋದಲ್ಲ, ನಿಮಗೆ ಬೇಕು ಕೊಳೆ ರೋಗದ ಬಗ್ಗೆ ನಿಮಗೆ ಅದು ಬೋಡೋ ಮಿಕ್ಸ್ಚರ್ದು ಪ್ರಿಪರೇಷನ್ ಬೇಕು, ಅದರದ್ದು ಹೇಗೆ ಮಾಡೋದು ವಿಧಾನ ಬೇಕು ಅಂತ ಏನಾದ್ರು ಇತ್ತು ಅಂದರೆ ನೀವು ಕಮೆಂಟ್ ಮಾಡಿ. ಕಮೆಂಟಲ್ಲಿ ತಿಳಿಸಿದರೆ ನಾನು ಮಾಡೋಕ್ಕೆ ಈಸಿ ಆಗುತ್ತೆ. ಹೀಗೇನಾದರೂ ಬೇಕಿತ್ತಂದರೆ ಹೇಳಿ. Thanks thanks for watching this video. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.